ಈಗ ತಾನೇ ಹಿರಿಯ ಸಾಹಿತಿಗಳಾದ ದೊಡ್ಡರಂಗೇಗೌಡವರು ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಮಾತಾಡ್ತಾ ಇದ್ರೆ ಇನ್ನೂ ಕೇಳಬೇಕು ಕೇಳಬೇಕು ಅಂತಲೇ ಅನಿಸುತ್ತೆ. ಅಷ್ಟು ಒಂದು ಒಳ್ಳೆಯ ಕನ್ನಡ. ಈಗ ತಾನೇ ವೇಲು ಸರ್ ಹೇಳಿದ್ರು, ಎಷ್ಟು ಅವರು ಚೆನ್ನಾಗಿ ಮಾತಾಡ್ತಾರೆ. ಬೇರೆಯವ್ರಿಗೆಲ್ಲ ಹೋಲಿಸಿದ್ರೆ ನಿಜವಾಗ್ಲೂ ಅವರ ಅನಿಸಿಕೆ ಹೇಳಿದ್ರು, ಇದು ನನ್ನ ಅನಿಸಿಕೆ, ತುಂಬ ಕೇಳಬೇಕು ಅನಿಸುತ್ತೆ ಅಂತ ಹಿರಿಯ ಸಾಹಿತಿಗಳ ಮಾತುಗಳನ್ನ ಕೇಳಬೇಕಾಗಿರುತ್ತೆ. ಅಂಥ ಒಂದು ಸಾಹಿತಿಗಳ ಜೊತೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿದ್ದೀನಿ, ಅವರು ಕಾಂಬಿನೇಷನಲ್ಲಿ. ತುಂಬ ಚೆನ್ನಾಗಿದೆ ಈ ಕ್ಯಾರೆಕ್ಟರು. ಹೇಗೆ ಅಂದರೆ, ಚಿಕ್ಕ ವಯಸ್ಸಲ್ಲೇ ಮಗನಿಗೆ ಒಂದು ಇದೊಂದು ನೀವು ಈಗಾಗಲೇ ನೋಡಿದ್ರಿ, ಇದೊಂದು ಪೇಟ್ರಿಯಾಟಿಕ್ ದೇಶ ಸೇವೆ, ದೇಶ ರಕ್ಷಣೆ ಸೇವೆ, ಭಾರತದ ಶ್ರೇಷ್ಠತೆ, ಇವೆಲ್ಲವನ್ನು ಒಂದು ಮಗನಿಗೆ ಒಂದು ಸಂ ಸುಸಂಸ್ಕೃತ ರೀತಿಯಲ್ಲಿ ಅವನಿಗೆ ಹೇಳ್ಕೊಡುವಂಥ ಒಂದು ಕ್ಯಾರೆಕ್ಟರ್ ನಂದು. ಚಿಕ್ಕಂದಿನಿಂದಲೇ ಅವನ ಮೈಂಡ್ಗೆ ಹಾಕ್ತೀನಿ, ಹೀಗಿರಬೇಕು ಹೀಗಿರಬೇಕು, ಸ್ಟೋರಿಗಳಲ್ಲಿ ಅವನಿಗೆ ಕಥೆ ಹೇಳೋದ್ರಲ್ಲಿ ಈಗ ಹಾಗೆ ಅವನ್ನ ಬೆಳೆಸಿರ್ತೀನಿ. ಅವ್ನು ದೊಡ್ಡದಾದ ನಂತರ ಅವನು ಆರ್ಮಿಗೆ ಸೇರಬೇಕು ಅನ್ನೋದಕ್ಕೆ ಅವನಿಗೆ ಪ್ರೇರಣೆ ಆಗುತ್ತೆ. ಇದೊಂದು ರೈತರ ಒಂದು ಮಗ ಅಲ್ಲಿ ಹೋಗಿ ಅಲ್ಲಿ ಕಷ್ಟಪಡೋದು, ತಂದೆ ತಾಯಿಯರಿಗೆ ಎಷ್ಟು ಕಷ್ಟ ಆಗುತ್ತೆ ಮಕ್ಕಳನ್ನ ಅಲ್ಲಿ ಕಳಿಸ್ಬಿಟ್ರೆ. ಆ ಸೆಂಟಿಮೆಂಟು ಸೀನುಗಳೆಲ್ಲ ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಈ ಚಿತ್ರದ ಕತೆ, ಚಿತ್ರಕಥೆ, ನಿರ್ದೇಶನ, ನಿರ್ಮಾಪಕ ಎಲ್ಲವನ್ನು ರಮೇಶ್ ಅವರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಇವು ದೊಡ್ಡರಂಗೇಗೌಡರು ಹೇಳಿದ ಹಾಗೆ ಅವರ ಒಂದು ಮೊದಲನೇ ಚಿತ್ರದಲ್ಲಿ ಇಷ್ಟು ಲೀಲಾಜಾಲವಾಗಿ ಮಾಡಿದ್ದಾರೆ ಅವರು. ನನ್ನ ಅಭಿನಂದನೆಗಳು ನಿಮಗೆ. ಹಾಗೂ ರಾಜರತ್ನಂ ಅವರು ಈ ಚಿತ್ರದಲ್ಲಿ ಅವರ ಒಂದು ನಿರ್ದೇಶನ ಇತ್ತು ನಮಗೆ, ಕೋಆಪ್ರೇಟ್ ತುಂಬ ಚೆನ್ನಾಗಿ ಅವರು ಕೋಆಪ್ರೇಟ್ ಮಾಡಿದ್ರು ನಮಗೆ. ಇನ್ನು ಸುಷ್ಮಿತಾ, ಶೀಸ್ ಆಲ್ಸೋ ವೆರಿ, ಈಗಾಗಲೇ ಅವ್ರ ಸಾಂಗ್ಸ್ ನೋಡಿದ್ರಿ. ಈ ಎರಡು ಚಿತ್ರದಲ್ಲಿ ಎರಡು ಹೀರೋಯಿನ್ಗಳು ಬರ್ತಾರೆ. ಒಬ್ಳು ಕಾಶ್ಮೀರವಳು, ಅಂದರೆ ಅಲ್ಲೇ ಅವಳ ಕತೆ ಮುಗ್ದು ಎಂಡಾಗಿ ಹೋಗುತ್ತೆ ಅಲ್ವಾ, ಅಲ್ಲಿ ಶೂಟ್ ಮಾಡಿ ಅಲ್ಲೇ ಇದು ಮಾಡಿದ್ರು ಅನಿಸುತ್ತೆ. ಈಗ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದೀರ, ಇಬ್ಬರು ತುಂಬ ಪ್ರೀತಿಯಾಗಿ ಕಾಣಿಸ್ತೀರ. ಹಾಗಾಗಿ ಇದೇ ತಿಂಗಳು, ಮುಂದಿನ ತಿಂಗಳು ಮಾರ್ಚ್ ಒಂದು ಈ ಚಿತ್ರ ರಿಲೀಸ್ ಆಗ್ತಿದೆ. ಎಲ್ಲ ತರಹದ ಒಂದು ಸೆಂಟಿಮೆಂಟ್ ಆಗಲಿ, ರೊಮ್ಯಾಂಟಿಕ್ ಸಾಂಗ್ಸು, ಎಲ್ಲ ಫೈಟು, ಇದೆಲ್ಲ ಈ ಚಿತ್ರದಲ್ಲಿ ಇದೆ. ನೀವೆಲ್ಲರೂ ಈ ಚಿತ್ರವನ್ನು ನೋಡಿ ಹಾರೈಸಿ ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ಉರಿ ಬಿಸಿಲು ಹೊರಗಡೆ ನಾಲ್ಕು ನಾಲ್ಕು ಪ್ರೆಸ್ ಮೀಟು. ಇಲ್ಲ ಸರ್, ಏನು ಮಾಡೋದು, ಕಾಶ್ಮೀರ್ ನೋಡ್ತಾ ಇದ್ರೆ ಅಲ್ಲಿ ಹೋಗೋಣ ಅನ್ಸುತ್ತೆ, ಆ ಸೀನ್ ಎಲ್ಲ ನೋಡ್ತಾ ಇದ್ರೆ. ನಮೋ ಭಾರತ್ ಧ್ವನಿ ಸಾಂದ್ರಿಕೆ ಇವತ್ತು ಬಿಡುಗಡೆ ಮಾಡಿದ್ರು. ಹಿರಿಯರಾದ ದೊಡ್ಡರಂಗೇಗೌಡರು ಸಾಹೇಬ್ರಿದ್ರು. ಅವರು ಒಂದೊಂದು ಪ ಪದಗಳು ಕನ್ನಡದಲ್ಲಿ ಯೂಸ್ ಮಾಡ್ತಾ ಇದ್ರೆ ಕೇಳಲಿಕ್ಕೆ ಆನಂದ. ಎಷ್ಟು ಅರ್ಥಪೂರ್ಣವಾಗಿ ಆ ಪದ ಬಳಕೆ, ಈ ಪದ ಬಳಕೆ ಈ ಥರ ಪದಗಳೇ ಮರ್ತೋಗ್ಬಿಟ್ಟಿದೀವಿ ನಾವು. ಆ ಅಸೆಂಬ್ಲಿನಲ್ಲಿ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಹಬ್ಬಬ್ಬಬ್ಬಬ್ಬ ಇದೆಲ್ಲ ನೋಡ್ಬೇಕಾ, ಇದೆಲ್ಲ ಕೇಳಬೇಕಾ, ಈ ಥರ ಜನ ಇದಾರ ಅಂತ ಅನ್ಸ್ಬಿಟ್ಟಿದೆ. ನಾನು ರಾಜಕೀಯ ಮಾತಾಡ್ತಾ ಇಲ್ಲ, ಯಾಕಂದ್ರೆ ನಾವು ಬಂದಿರೋದು ಕನ್ನಡ ಮೀಡಿಯಂ ಸ್ಟೂಡೆಂಟ್, ಕನ್ನಡ ಮಾಧ್ಯಮದಿಂದ ಓದಿರೋದು ನಾವು, ಸಂಸ್ಕಾರದಿಂದ ಬಂದಿದ್ವಿ. ಸಂಸ್ಕಾರ ಅನ್ನೋದು ಕಳೆದೋಗ್ಬಿಟ್ಟಿದೆ, ದುರಂತ. ನಾನು ಏನಾದ್ರು ಅಥವಾ ಯೂಟ್ಯೂಬಲ್ಲಿ ಹಿಂಗೆ ನೋಡಿದ್ರೆ ಬೇಡಪ್ಪ, ನೋಡೋದೇ ಬೇಡ, ಯಾವ ಮಿನಿಸ್ಟ್ರದು ಯಾವ ಎಮ್ ಎಲ್ ಎಗಳದ್ದು ಕೂಡ ಒಂದೇ ಒಂದು ಇಂಟರ್ವ್ಯೂ ಕೂಡ ನೋಡೋದು ಬೇಡ ಅನ್ಸುತ್ತೆ. ಆ ವಿಧಾನಸಭೆಗೆ ಮರ್ಯಾದೆ ತೆಗೆದು ಬಿಡ್ತಾರೆ. So I am very sorry to say this. ಯಾಕಂದ್ರೆ ಇವತ್ತು ನಮೋ ಭಾರತ್ ಅನ್ನೋ ಧ್ವನಿ ಸಾಂದ್ರಿಕೆ ಬಿಡುಗಡೆ ಮಾಡುವಾಗ ದೊಡ್ಡರಂಗೇಗೌಡರು ಸಾಹೇಬರು ಮಾತಾಡಿದಂಥ ಅರ್ಥಪೂರ್ಣವಾದ ಭಾಷಣಕ್ಕೆ ಅದನ್ನು ಕಂಪೇರ್ ಮಾಡ್ತಾ ಇದ್ದೀನಿ ನಾನು ಅಷ್ಟೇ, ಬೇರೆ ಏನಿಲ್ಲ. ನನಗೆ ವೈಯಕ್ತಿಕವಾಗಿ ಏನು ಯಾರ ಬಗ್ಗೆ ಏನೂ ಇಲ್ಲ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ ನಮೋ ಭಾರತ್. ಸ್ನೇಹಿತರಾದ ರಮೇಶ್ ಅವರು ಸುಮಾರು ಎರಡು ವರ್ಷಗಳಿಂದ, ಸತತವಾಗಿ ಎರಡು ಮೂರು ವರ್ಷಗಳಿಂದ ಈ ಸಿನಿಮಾ ಮಾಡಿದ್ದಾರೆ. ಹಿಮಾ ಹಿಮಾಲಯ, ಕಾಶ್ಮೀರ ಅಲ್ಲಿ ಹೋಗ್ಬಿಟ್ಟು ಶೂಟ್ ಮಾಡೋದು ಅಂದ್ರೆ ಅಷ್ಟು ಈಸಿ ಆದ ಕೆಲಸ ಅಲ್ಲ ಅದು. ನಾನು ಸುಮಾರು ಮೂವತ್ತ ಎಂಟು ವರ್ಷದ ಮುಂಚೆ ಹೋಗಿದ್ದೆ ನಾನು. ಯಾಕೆ ಅಂತ ಕೇಳಬೇಡಿ, ನಾನು ಯೋಧನಲ್ಲ, ಮದುವೆ ಆಗಿ ಹೊಸ್ದಾಗಿ ಹೋಗಿದ್ದೆ. ಅಲ್ಲಿ ಹೋದಾಗ ನಮ್ಮ ಮನೇಲಿ ಬಹಳ ಆತಂಕ ಇತ್ತು. ಒಂದು ವಾರಕ್ಕೆ ಹೋಗಿದ್ದೆ ಶ್ರೀನಗರಿಗೆ. ಅಲ್ಲಿ ಡಿ ಜಿಗೆ, ಅಲ್ಲಿನ ಡಿ ಜಿಗೆ ಇಲ್ಲಿನ ಡಿ ಜಿ ಫೋನ್ ಮಾಡಿದ್ರು, ಏನಂತ ಹೆಚ್ಚು ಕಮ್ಮಿ ಆದ್ರೆ ನೋಡ್ಕೊಳ್ಳಿ ನನ್ನ ತಮ್ಮನ್ನ ಅಂತ ಅಣ್ಣ. ಆದ್ರೂ ಕೂಡ ರಿಸ್ಕ್ ತಗೊಂಡೋಗಿದ್ದೆ ನಾನು. ಅವಾಗ ಹೆಂಗಿತ್ತು ಅಂದ್ರೆ ಭಯಗ್ರಸ್ತ ವಾತಾವರಣ. ಮೂವತ್ತಾರು ಮೂವತ್ತೆಂಟು ವರ್ಷದ ಮಾತನ್ನ ಹೇಳ್ತಾ ಇರೋದು. ಬಟ್ ಯಾವ ಸ್ವಿಟ್ಜರ್ಲ್ಯಾಂಡ್ ಸರ್, ಪ್ರಪಂಚದಲ್ಲಿ ನೋಡಬೇಕು ಅಂದ್ರೆ ಕಾಶ್ಮೀರ, ಕಾಶ್ಮೀರ ನೋಡ್ಬೇಕಷ್ಟೇ, ಯಾವುದೂ ಇಲ್ಲ ಪ್ರಪಂಚ, ಅಷ್ಟು ಅದ್ಭುತವಾಗಿದೆ. ಸೊ ಬಹಳ ಆತಂಕ ಇತ್ತು. ಪ್ರತಿ ಹೆಜ್ಜೆಗೂ ಕೂಡ C R P F, military, my god, ಒಂಥರ ಭಯ ಬಿಡೋದು. ಆದ್ರೂ ಕೂಡ ಒಂದು ಬಂಡ ಧೈರ್ಯ. ನನಗೆ ಇಪ್ಪತ್ತೊಂದು ವರ್ಷ ಹೋಗಿದೆ ನಾನು.
ನೀವು ಹನಿಮೂನ್ಗೆ ಅಲ್ಲಿ ಹೋಗಿದ್ದೀರಲ್ಲ ಸರ್, ಎಲ್ಲ ಬಿಟ್ಟು.
ಏನ್ ಮಾಡೋದು ಸರ್, ಅದು ನಮ್ಮ ಇಡೀ ದೇ ನಾನು ಸ್ವಿಟ್ಜರ್ಲ್ಯಾಂಡ್ಗೆ ಹೋಗಿ ಇಷ್ಟ ಇಲ್ಲ, ಭಾರತ ದೇಶದಲ್ಲಿ ಇದೆಯಲ್ಲ ಕಾಶ್ಮೀರ. ಸೊ ಅಂತ ಭಯಗ್ರಸ್ತ ವಾತಾವರಣದಲ್ಲಿ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಅದೇ ಕಾಶ್ಮೀರ್ಗೆ ರೀಸೆಂಟ್ ಆಗಿ ಹೋದಾಗ ಆರ್ಟಿಕಲ್ ತ್ರೀ ಸೆವೆಂಟಿ ಆದ್ಮೇಲೆ ಹೋಗ್ಬೇಕು. ಕಶ್ ಎಲ್ಲೂ ಹೋಗೋದು ಬೇಡ ಸರ್, ಇಡೀ ಪ್ರಪಂಚದಲ್ಲಿ ಏನು ಯಾವ ಸ್ಥಳನೂ ನೋಡೋದು ಬೇಡ, ಕಾಶ್ಮೀರ ಬಂದು ನೋಡೋದು ಅಷ್ಟು ಅದ್ಭುತವಾಗಿದೆ, ಎರಡು ಕಣ್ಣು ಸಾಲೋದಿಲ್ಲ. ಅಲ್ಲಿ ಯೋಧರು ಆವಾಗ ಆವಾಗ ನಾನು ನೋಡಿದಂಥ ಯೋಧರು, ಇವಾಗ ಇರುವಂಥ ಸೋಲ್ಜರ್ಸು, ಆವಾಗ ಬಹಳ ಇಂಟ್ರಾಕ್ಷನ್ ಮಾಡಿದೆ ಹಿಂದಿನಲ್ಲಿ. ಅವಾಗ ಬಹಳ ಕಷ್ಟಪಡ್ತಾ ಇದ್ರು, ಅಷ್ಟು ಇಷ್ಟು ಕಷ್ಟಪಟ್ಟಿಲ್ಲ. ನಾವು ನಮ್ಮ ಇಡೀ ದೇಶವನ್ನ ನೂರ ನಲವತ್ತು ಕೋಟಿ ಜನಗಳನ್ನ ಅವರು ಹಿಡಿದಿಟ್ಕೊಂಡಿದ್ದಾರೆ ಅಂತಂದ್ರೆ ಎಷ್ಟೋ ಪ್ರಾಣ ಪ್ರಾಣಿಗಳು ಹೋಗಿದೆ ಅಲ್ಲಿ. ಆ ಮೈನಸ್ ಫೋರ್ಟೀನು, ಮೈನಸ್ ಫಿಫ್ಟೀನು, ಆ ಯೂನಿಫಾರ್ಮು ಆಗಿನ ಕಾಲದಲ್ಲಿ ಹೇಳೋದು, ಅವರಿಗೆ ವ್ಯವಸ್ಥೆಗಳಿಲ್ಲ, ಸೌಲಭ್ಯಗಳಿರ್ಲಿಲ್ಲ, ಶೂಸ್ಗಳು ಕರೆಕ್ಟ್ ಆಗಿರ್ಲಿಲ್ಲ, ಎಂತೆಂಥ ಪ್ರಾಬ್ಲಮ್ ಇತ್ತು ಅಂದ್ರೆ ಅಷ್ಟಿಷ್ಟಲ್ಲ. ಅದನ್ನಲ್ಲಿ ಆ ಭಯೋತ್ಪಾದಕರ ಕಾಟ, ಯಾವಾಗ ಯಾರು ಹೊಡಿತಾರೋ ಗೊತ್ತಿಲ್ಲ. ಇಷ್ಟೆಲ್ಲ ಸಹಿಸ್ಕೊಂಡು ಇವತ್ತಿನ ದಿನ ಯಾವ ರೀತಿ ಆಗಿದೆ ಅಂದ್ರೆ, ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ ಹೇಳಲೇಬೇಕಾಗುತ್ತಿಲ್ಲ.
ಯೋಧರ ಬಗ್ಗೆ ಅಪಾರವಾದ ಗೌರವ. ಅಲ್ಲಿ ನೋಡ್ಬೇಕು ಅವ್ರಿಗೆ ಎಂಥ ಫೆಸಿಲಿಟೀಸ್ ಕೊಟ್ಟಿದ್ದಾರೆ ಅಂತಂದ, ಯಂತ್ರೋಪಕರಣಗಳಿರ್ಬೋದು, ಪ್ರತಿಯೊಂದು ಎಲ್ಲ ಸೌಲಭ್ಯಗಳು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಗಟ್ಟಿಯಾಗಿದ್ದೀವಿ. ಯಾವ ಪಾಕಿಸ್ತಾನಕ್ಕೂ ಭಯ ಪಡಬೇಕು ಅವಶ್ಯಕತೆ ಇಲ್ಲ, ಯಾವ ಚೀನಾಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ಅದು ನೀವು ಹೋಗಿದ್ದೀರಾ, ನೋಡಿದ್ದೀರಾ, ಅದು ಇದು ಸತ್ಯ ಅದು. ಅದಾದ್ಮೇಲೆ ಈ ಸಿನಿಮಾನಲ್ಲಿ ನಾಲ್ಕು ಹಾಡಿದೆ. ಎ ಟಿ ರವೀಶ್ ಅವರು ಸಂಗೀತ ಮಾಡಿದ್ದಾರೆ. ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಒಂಥರ ದೇಶ ಪ್ರೇಮ ಇರುವಂತ ಕಥೆ ಇದು. ಮೋದಿಜಿಯವ್ರ ಬಗ್ಗೆ ಹೇಳಲೇಬೇಕಾಗುತ್ತೆ. ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ ಪ್ರಧಾನಮಂತ್ರಿಗಳು. ಬಹಳ ಜನ ಏನೇನೋ ಮಾತಾಡ್ತಾರೆ, ನಾನೊಬ್ಬ ಪ್ರಜೆಯಾಗಿ ಮಾತಾಡ್ತಾ ಇದ್ದೀನಿ, ರಾಜಕೀಯ ಪಕ್ಷ ಅಂತ ನಾನು ಮಾತಾಡ್ತಾ ಇಲ್ಲ. ಇವಾಗ ಇಲ್ಲ ಎಲೆಕ್ಷನ್ ಬರ್ತಾ ಇದೆ ನಾನು ಮಾತಾಡ್ತಾ ಇಲ್ಲ. ಒಂದು ವಾರಣಾಸಿ, ಆವಾಗಿದ್ದಿದ್ದು ವಾರಣಾಸಿ ಇವಾಗ ನೋಡ್ಬೇಕು. ಜೈ ಶ್ರೀರಾಮ್ ಇವಾಗ ಹೋಗ್ಬಿಟ್ಟು ಅಯೋಧ್ಯೆ ನೋಡ್ಬೇಕು. ಎಷ್ಟೋ ರೈಲ್ವೆ, ವಿಮಾನ ನಿಲ್ದಾಣಗಳು, ರೋಡು, ಮತ್ತೆ ಪ್ರತಿ ಮನೆಗೆ ಆ ಗ್ಯಾಸು, ಪ್ರತಿ ಮನೆಗೆ ವಿದ್ಯುತ್ತು, ಅಕ್ಕಿ, ಪ್ರತಿಯೊಂದು ಕೊಟ್ಟಿದ್ದಾರೆ. ಹೇಳ್ತಾರೆ ಏನ್ರಿ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಕೆಲವರು. ತಪ್ಪು. ಯಾರು ಕೂಡ ಆ ಥರ ಉದಾಸೀನವಾಗಿ ಯಾರ ಬಗ್ಗೆನೂ ಮಾತಾಡಬೇಡಿ. ಯಾರು ಏನು ಒಳ್ಳೇದು ಮಾಡಿದ್ರೆ ಒಳ್ಳೇದು ಮಾಡಿದಾರೆ ಅಂತ ಹೇಳಿ, ಒಳ್ಳೇದು ಮಾಡಿದಂತ ಹೇಳೋದಕ್ಕೆ ತಪ್ಪಿಲ್ಲ. ಅಲ್ಲಿ ಎಷ್ಟೋ ವರ್ಷಗಳಿಂದ ಏನೇನಾಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ದಯಮಾಡಿ ಅವ್ರು ಏನ್ ಮಾಡಿದಾರೋ ಅದಕ್ಕೆ ಕ್ರೆಡಿಟ್ ಅವ್ರಿಗೆ ಹೋಗಲೇಬೇಕಾಗುತ್ತೆ. ಈ ಪಿಕ್ಚರ್ ಒಳ್ಳೇದಾಗುತ್ತೆ sir. Wish you all the best. God bless you. ಇಡೀ ಟೀಮ್ಗೆ ಒಳ್ಳೇದಾಗಲಿ. ಮೇರಾ ಭಾರತ್ ಜೈ ಹಿಂದ್.
Thank you, thank you so much sir.
ಅಕ್ಕರೆಯ ಸಹೃದಯರೇ, ಈ ಚಿತ್ರದ ನಾಯಕ ನಟರಾದಂಥ ರಮೇಶ್ ಪರ್ವೀಕರ್ ಅವರೇ, ಬಹಳ ಪ್ರಮುಖ ಪಾತ್ರದಲ್ಲಿ ಮಿಂಚಿ ಮಿನುಗಿರುವ ಶ್ರೀಮತಿ ಭವ್ಯ ಅವರೇ, ಉದಯೋನ್ಮುಖ ಕಲಾವಿದರೇ, ಸಂಗೀತದ ಸಕಲ ವಿತರಣೆಯನ್ನು ಮಾಡಲಿಕ್ಕೆ ಒಪ್ಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಸನ್ಮಿತ್ರರಾದಂಥ ಶ್ರೀ ಲಹರಿ ವೇಲು ಅವರೇ, ಆತ್ಮೀಯ ಪತ್ರಕರ್ತರೇ, ನೆಚ್ಚಿನ ಮಾಧ್ಯಮ ಮಿತ್ರರೇ, ಹೇಳೋದು ಬೇಕಾದಷ್ಟಿದೆ. ಅನಂತರ ಈಗ ನೀವು ನೋಡಿರೋದು ಎಲ್ಲವನ್ನೂ ಹೇಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಚಲನಚಿತ್ರದ ಸಾರಾಂಶವನ್ನೇ ಬಹುಶಃ ಅದು ಪಡಿ ಮೂಡಿಸಿದೆ. ಅಪ್ಪಟ ದೇಶಪ್ರೇಮದ ಕಥೆ ಇದು. ಒಂದು ಕಡೆ ಹಳ್ಳಿಯಲ್ಲಿ ಆ ರೈತರ ಸಮಸ್ಯೆಗಳು, ರೈತ ಕೂಡ ಇಲ್ಲಿ ನಿಜವಾದಂಥ ನಾಯಕನೇ.
ಹಾಗೇನೆ ಒಬ್ಬ ಯೋಧನ ಪಾತ್ರದಲ್ಲಿ ರಮೇಶ್ ಪರ್ವೀಕರ್ ಅವರು ಬಹಳ ಮನೋಜ್ಞವಾಗಿ ಅಭಿನಯಿಸಿದ್ದಾರೆ. ಮೊದಲನೇ ಬಾರಿಗೆ ಅವರು ಅಭಿನಯಿಸ್ತಾ ಇದ್ದಾರೆ ಅಂತ ಅನ್ಸೋದೇ, ಅದಕ್ಕಾಗಿ ಅವರಿಗೆ ಕರ್ನಾಟಕದ ಜನತೆಯ ಪರವಾಗಿ ಅಭಿನಂದನೆಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಲೀಲಾಜಾಲವಾಗಿ ಆ ಹೊಡೆದಾಟಗಳನ್ನು ಮಾಡಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಹೆಸರೇ ಸೂಚಿಸುತ್ತೆ ನಮೋ ಭಾರತ್. ಇದರಲ್ಲಿ ಶ್ಲೇಷಾರ್ಥ ಇದೆ. ನಮೋ ಭಾರತ್ ಅಂತಂದರೆ ಮೊದಲನೇ ಅರ್ಥ ತಾಯಿ ಭಾರತಿಗೆ ನಮ್ಮ ನಮಸ್ಕಾರ ಅಂತ ಹೇಳಿ, ಎರಡನೇದು ನರೇಂದ್ರ ಮೋದಿಯವರ ಭಾರತ ಇದು ಅಂತ ಹೇಳಿ, ಎರಡೂ ಅನ್ವಯ ಆಗುತ್ತೆ. ಆದ್ದರಿಂದ ಏನೋ ತುರ್ಕಿದ್ದಾರೆ ಅಂತ ನಿಮ್ಗೆ ಅನಿಸೋದಿಲ್ಲ. ಅದಕ್ಕೇನೆ ಎಲ್ಲಿ ಉಜ್ವಲವಾದಂಥ ರಾಷ್ಟ್ರಪ್ರೇಮ ಇರುತ್ತೆ ಅಲ್ಲಿ ಬಹುಶಃ ತನಗೆ ತಾನೇ ಇಂಥದ್ದು ಪಲ್ಲವಿಸ್ತಾ ಹೋಗುತ್ತೆ, ಮೈತಾಳ್ತಾ ಹೋಗುತ್ತೆ. ಹಾಡುಗಳಿರ್ಬೋದು ಅಥವಾ ಸಂಭಾಷಣೆ ಇರ್ಬೋದು, ಎಲ್ಲ ಕಡೆ ಏನೋ ಒಂದು ವಿಶಿಷ್ಟತೆ ಇದೆ. ಸ್ವತಃ ರಮೇಶ್ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ, ನಟರಾಗಿ ಕೂಡ ಕೆಲಸ ಮಾಡಿದ್ದಾರೆ, ನಿರ್ಮಾಪಕ ಕೂಡ ಆಗಿದ್ದಾರೆ. ನಿರ್ಮಾಪಕರಾಗಿ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಮೂರು ಬಾರಿ ನನ್ನನ್ನಂತೂ ಕೂಡ ಬೆಂಗಳೂರಿಂದ ಅಲ್ಲಿವರೆಗೆ ಕರೆಸ್ಕೊಂಡಿದ್ರು. ಕೂಡ್ಲಿಗೆ ಅಲ್ವಾ, ಕೊಪ್ಪಳ ಕೊಪ್ಪಳ ಮತ್ತು ಸುತ್ತಮುತ್ತಲ ಪ್ರದೇಶದಲ್ಲಿ ಅವರು ಕೊಪ್ಪಳದಲ್ಲೇ ಕೊಪ್ಪಳದಲ್ಲೇ ನಾವು ನೆಲೆ ನಿಂತು ಸುತ್ತಮುತ್ತಲ ಚಿತ್ರೀಕರಣದಲ್ಲಿ ನಾವು ಪಾಲ್ಗೊಂಡ್ವಿ. ಆ ದಿನಗಳು ಕೌಟುಂಬಿಕವಾಗಿತ್ತು. ನಿಜ ಹೇಳಬೇಕು ಅಂದರೆ ಕೌಟುಂಬಿಕವಾಗಿತ್ತು. ಬೆಳಿಗ್ಗೆ ಅಷ್ಟೊತ್ತಿಗೆ ಹೇಳ್ತಕ್ಕಂಥದ್ದು, ಎಲ್ಲರೂ ಸಾಮೂಹಿಕವಾಗಿ ತಿಂಡಿ ಇತ್ಯಾದಿಗಳನ್ನ ತಿಂತಕ್ಕಂಥದ್ದು, ಆ ನಂತರ ಶೂಟಿಂಗ್ ಹೋಗ್ತಾ ಇದ್ವಿ. ನಿರಂತರವಾಗಿ ಕೆಲಸ ಮಾಡಿದ್ದೀವಿ. ಭವ್ಯ ಮೇಡಮ್ ಅಂತೂ ಒಂದು ರೀತಿಯಲ್ಲಿ ನನಗೆ ಅನೇಕ ರೀತಿಯಲ್ಲಿ ಮಾರ್ಗದರ್ಶನವನ್ನೇ ನೀಡಿದ್ದಾರೆ ಅಂತೇಳಿ ಹೇಳಬೇಕು. ಏಕೆಂದರೆ ಸಲಹೆ ಸೂಚನೆಗಳು ಬಹಳ ಚೆನ್ನಾಗಿರ್ತಾ ಇತ್ತು. ಒಂದು ಕಡೆ ಇನ್ನೊಬ್ಬ ಗುರುವಾದಂಥ ರಾಜರತ್ನ ಅವರು ಕೂಡ ಗುರುಗಳೇನೆ. ವರ್ಣ ಮಾತ್ರಂ ಕಲಿಸಿದಾತಂ ಗುರು.
ಕಲಿಯೋದು ಬೇಕಾದಷ್ಟಿದೆ. ನಾನು ಸೆಟ್ಸ್ ಮೇಲೆ ಅಣ್ಣವ್ರನ್ನ ನೋಡ್ತಾ ಇದ್ದೆ. ಸ್ಟುಡಿಯೋಗಳಲ್ಲಿ ಡಾಕ್ಟರ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಡ್ತಾ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಹಿರಿಯರು, ಇವ್ರು ಯಾರೋ ಒಬ್ಬ ನನಗಿಂತ ಕಿರಿಯ, ಅವನಿಂದ ಏನು ಹೇಳಿಸ್ಕೋಬೇಕಾದಿಲ್ಲ ಅಂತ ಹೇಳಿ ಯಾವತ್ತೂ ಅಂದ್ಕೊಂಡಿಲ್ಲ ಅಣ್ಣವರು. ಅದೇ ರೀತಿಯಲ್ಲಿ doctor S P Balasubrahmanyam, Janaki ಅವರು ಏನೆಲ್ಲ ಹೀಗೆಲ್ಲ ಹೀಗೆ ಅಂತ ಹೇಳ್ಕೊಟ್ರೆ ಅದನ್ನು ಶಿರಸಾವಹಿಸಿ ಅದೇ ಪಲ್ಕನ್ನು ತರೋದಕ್ಕೆ ಪ್ರಯತ್ನ ಪಡ್ತಾಯಿದ್ರು. ಅಂದರೆ ಜಾನಕಮ್ಮ ಅಲ್ಲಿ ಗುರುವೇ, ಆ ಅರ್ಥದಲ್ಲಿ ಗುರು ಅಂತೇಳಿ ನಾನು ಸಂಬೋಧನೆ ಮಾಡಿದೆ. ಈ ಚಿತ್ರ ಇತ್ಯಾತ್ಮಕವಾದದ್ದು, ಎಲ್ಲೂ ಕೂಡ ನೇತ್ಯಾತ್ಮಕವಾದಂಥ ಧೋರಣೆ ಇಲ್ಲ. ದೇಶವನ್ನು ಕಟ್ಟುವಂಥ ಸೈನಿಕ ಇರ್ಬೋದು, ಹಳ್ಳಿಯಲ್ಲಿ ನಡೀತಕ್ಕಂಥ ಎಲ್ಲ ಘಟನೆಗಳಿಗೆ ತಾನು ಸಾಕ್ಷೀಭೂತ ಅನ್ನುವ ರೈತ ಇರ್ಬೋದು, ಕೌಟುಂಬಿಕ ನೆಲೆಯಲ್ಲೂ ಕೂಡ ಇದು ಪ್ರಸ್ತಾಪ ಆಗ್ತಾ ಹೋಗುತ್ತೆ. ಪರಾಕಾಷ್ಠೆಯ ಸನ್ನಿವೇಶ ನಾನು ನಿಜವಾಗಿಯೂ ಕೂಡ ಸ್ವಲ್ಪ ಅಲ್ಲಿ ದುಃಖದಲ್ಲಿ ಮುಳುಗಿದ್ದೆ. ಆ ರೀತಿಯ ಒಂದು ಸನ್ನಿವೇಶ ಬರುತ್ತೆ, ಅಳಲ ಕಡಲು ಅದು. ಅಂಥದ್ದೆಲ್ಲ ಸನ್ನಿವೇಶಗಳಿರಬೇಕು ಒಂದು ಸಿನಿಮಾ ಅಂತಂದಮೇಲೆ ಎಲ್ಲ ಥರ ಏಳು ಬೀಳುಗಳಿರಬೇಕು. ಆದ್ದರಿಂದ ತುಂಬ ಇತ್ಯಾತ್ಮಕ ಧೋರಣೆಯುಳ್ಳ ಈ ದೇಶಪ್ರೇಮದ ನಮೋ ಭಾರತ ಕರ್ನಾಟಕದಾದ್ಯಂತ ಇದು ಬಿಡುಗಡೆ ಆಗಿ ಎಲ್ಲ ಕಡೆ ಯಶಸ್ಸನ್ನು ಪಡೀಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ, ಚಿತ್ರತಂಡದ ಅಭಿಲಾಷೆ.
So much. ಹೀಗೆ ನಿಮ್ಮೆಲ್ಲರ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಕೂಡ ನಮಗೆ ತುಂಬ ಅಗತ್ಯ ಇದೆ. ಹಾಗೆ ಈ ಸಿನಿಮಾದಲ್ಲಿ ನನಗೊಂದು ಅವಕಾಶ ಮಾಡಿಕೊಟ್ಟಂಥ ರಮೇಶ್ ಸರ್ಗೂ ಕೂಡ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಚಿತ್ರದಲ್ಲಿ ನನ್ನ ಪಾತ್ರ ಬಂದು ಹಳ್ಳಿನಲ್ಲಿ ಬರುವಂಥ ಒಂದು ಜಾನರ್. ಸೊ ಒಂದು ಮುದ್ದ ಹುಡುಗಿ, ಬಬ್ಲಿ ಬಬ್ಲಿ ಆಗಿರುವಂಥ ಒಂದು ಕ್ಯಾರೆಕ್ಟರ್. ಮುಖ್ಯವಾಗಿ ಹೇಳೋದಾದರೆ ಸೈನಿಕನ ಪ್ರೀತಿಯಾಗಿರ್ತೀನಿ. ತುಂಬ ಖುಷಿ ಇದೆ ಇಂಥ ಒಳ್ಳೆ ಸಿನಿಮಾದಲ್ಲಿ ನನಗೊಂದು ಒಳ್ಳೆ ಪಾತ್ರ ಸಿಕ್ಕಿರೋದು. ಹಾಗೆ ಇನ್ನೇನು ಮಾರ್ಚ್ ಒಂದಕ್ಕೆ ಸಿನಿಮಾ ರಿಲೀಸ್ ಆಗುತ್ತೆ. ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ಮುಖ್ಯ. ಹಾಗೆ ತುಂಬಾ ಖುಷಿ ಇದೆ ಒಳ್ಳೊಳ್ಳೆ ಲೆಜೆಂಡ್ಸ್ಗಳ ಜೊತೆ ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು. ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. Thank you so much.
ಈ ವೇದಿಕೆ ಮೇಲೆ ಆಸೀನರಂಥ ನನ್ನ ಮಾರ್ಗದರ್ಶಕರಂಥ ಲಹರಿ ವೇಲು ಅವರೇ, ಭವ್ಯ ಮ್ಯಾಮ್ ಅವರೇ, ಹಾಗೆ ಶಂಕರ್ ಪಾಕೋಜಿ ಅವರೇ, ನಮ್ಮ ಕ್ಯಾಮ್ರಾಮ್ಯಾನ್ ಆಗಿರುವಂಥ ವೀರೇಶ್ ಅವರೇ, ವೆಂಕಟಗೌಡ ಅವರೇ, ಸುಷ್ಮಾ ರಾಜ್ ಅವರೇ, ನಮ್ಮ ಜೊತೆಗಿರುವಂಥ ರಾಜರತ್ನ ಅವರೇ, ವಿನಾಯಕ್ ಅವರೇ, ಮತ್ತೊಮ್ಮೆ ಎಲ್ಲ ನಮ್ಮ ಚಲನಚಿತ್ರದಲ್ಲಿ ನಟನೆ ಮಾಡಿದಂಥ ಎಲ್ಲ ಸಹ ಕಲಾವಿದರೇ, ಮಾಧ್ಯಮ ಮಿತ್ರರೇ, ಇವತ್ತು ನಮೋ ಭಾರತ್ ಅನ್ನುವ ಒಂದು ಚಲನಚಿತ್ರದ ಒಂದು ಆಡಿಯೋ ರಿಲೀಸ್ ಕಾರ್ಯಕ್ರಮ ಕರೆದಾಗ ತಾವೆಲ್ಲ ಖುಷಿಯಿಂದ ಬಂದು ಇವತ್ತು ನಮ್ಮ ಈ ಒಂದು ಚಲನಚಿತ್ರವನ್ನು ಇಡೀ ರಾಜ್ಯಾದ್ಯಂತ ಮನೆ ಮನೆಗೆ ಮುಟ್ಟಿಸುವಂಥ ಒಂದು ದೊಡ್ಡ ಜವಾಬ್ದಾರಿನ ಹೊತ್ತುಕೊಂಡು ನನ್ನ ಮುಂದೆ ಕೂತ್ಕೊಂಡಿದ್ದೀರಿ. ಬಂಧುಗಳೇ, ನನ್ನ ಹೆಸರು ರಮೇಶ್ ಪರ್ವಿನಾಯಕರ್ ಅಂತ, ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕು ನಾಗನೂರು. ನಾವು ಕೆಳದಿ ಚೆನ್ನಮ್ಮನ ವಂಶಸ್ಥರು. ಯಾಕೆ ಹೇಳ್ಬೇಕಂದ್ರೆ ನನ್ನ ಒಂದು ಆ ಕುಟುಂಬದಿಂದನೇ ಬಂದಿರೋದು. ಆ, ಶಿವಾಜಿ ಏನು ಹಿಂದೂ ಛತ್ರಪತಿ ಶಿವಾಜಿ ಮಹಾರಾಜರ ಮಗನಿಗೆ ಆಶ್ರಯ ನೀಡಿದಂಥವ್ರು. ನಮ್ಮ ಅಜ್ಜಿ ರಾಜನಾಯಕರ ನಾಗಮ್ಮ ಅಂತ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬ್ರಿಟಿಷರಿಗೆ ಚಪ್ಪಲಿ ಹೊಡೆದಂಥ ದಿಟ್ಟ ಮಹಿಳೆಯ ಮೊಮ್ಮಗ ನಾನು. ಎರಡ್ ಸಾವಿರದ ಹದಿನೈದರಲ್ಲಿ ನಾನೊಂದು ಗಾಂಧೀಜಿ ಕನಸು ಅಂತೇಳಿ ಒಂದು ಸ್ವಚ್ಛ ಭಾರತ್ ಬಗ್ಗೆ ಕ ಒಂದು ಕಲ್ಪನೆ ಇಟ್ಕೊಂಡು ಮಾಡಿದ್ದೆ. ಅದಾದ ನಂತರ ಒಂದು ನಮೋ ಭಾರತ್ ಅನ್ನುವಂಥ ಒಂದು ಚಲನಚಿತ್ರನ ಮಾಡಬೇಕಂತೇಳಿ ಬಹಳಷ್ಟು ಕಷ್ಟಪಟ್ಟು ಹಗಲಿರುಳು ಈ ಒಂದು ಸ್ಕ್ರಿಪ್ಟನ್ನು ಮಾಡಿ, ಹೇಗೆ ಅಂದರೆ ಒಬ್ಬ ಬಡ ರೈತನ ಮಗ ಸೈನ್ಯಕ್ಕೆ ಸೇರ್ಕೊಂಡಾಗ ಆ ಒಂದು ಕಾಶ್ಮೀರದಲ್ಲಿ ಕೊರೆಯುವ ಚಳಿ ಇರ್ಬೋದು ಮತ್ತು ಆ ಒಂದು ವೇದನೆ, ತಂದೆ ತಾಯಿಯ ಒಂದು ನೆನಪು, ಅವನು ಪ್ರೀತಿ ಮಾಡಿದ ಹುಡುಗಿಯ ನೆನಪು ಮತ್ತು ಅಲ್ಲಿ ಆಡಿದಂಥ ಬೆಳೆದಂಥ ಓಣಿ ಊರು ಇರ್ಬೋದು, ಅದನ್ನೆಲ್ಲವನ್ನೂ ಬಿಟ್ಟು ಗಡಿ ಭಾಗ ಅಲ್ಲಿ ಗಡಿಯಲ್ಲಿ ಕಾಶ್ಮೀರದ ಕೊರಿ ಚಳಿಯಲ್ಲಿ ತನ್ನ ಪ್ರಾಣವನ್ನು ಹಂಗು ಬಿಟ್ಟು ಆ ದೇಶವನ್ನು ಕಾಯಬೇಕಾದ್ರೆ ಅವನಿಗೆ ಯಾವ್ಯಾವ ಥರ ನೋವು ನಲಿವುಗಳು ಮತ್ತು ಅವನ ಸುಖ ದುಃಖಗಳ ಬಗ್ಗೆ ಒಂದು ಕಥೆಯನ್ನು ಮಾಡಬೇಕು, ಒಂದು ಸಿನಿಮಾ ಸ್ಕ್ರೀನ್ ಮೇಲೆ ತರಬೇಕು, ಒಂದು ಒಳ್ಳೆ ಸಿನಿಮಾವಾಗಿ ಇದನ್ನ ನಾನು ಡೈರೆಕ್ಷನ್ ಮಾಡಬೇಕು ಮತ್ತು ನಿರ್ಮಾಪಕನಾಗಿ ಇದು ಮಾಡಬೇಕಂತ ಬಹಳ ಆಸೆ ಇಟ್ಕೊಂಡು ಈ ಕಥೆಯನ್ನು ಮಾಡಿದ್ವಿ. ನಮೋ ಭಾರತ್ ಅನ್ನುವಂಥ ಒಂದು ಚಲನಚಿತ್ರ ಕಾಶ್ಮೀರದಲ್ಲಿ ನಾವು ಮುಹೂರ್ತವನ್ನು ಮಾಡಿದ್ವಿ. ಕಾಶ್ಮೀರದಲ್ಲಿ ಹೋಗ್ಬೇಕಾದ್ರೆ ನಮ್ಮ ಏನು ಅಲ್ಲಿ ಲೊಕೇಶನ್ ತೋರಿಸಿದ್ರು, ಅಲ್ಲಿ ಅನಿಲ್ ಪರಿಹಾರ, ಶಕ್ತಿರಾಜ್ ಪರಿಹಾರ ಅಂತೇಳಿ ಅವರು ಲೊಕೇಶನ್ ತೋರಿಸ್ಕೊಂಡು ನಾವೆಲ್ಲ ದಿಲ್ಲಿ ಏರ್ಪೋರ್ಟಲ್ಲಿ ಇದ್ದೀವಿ. ಅವಾಗ ನಾವು Srinagar flight connective flight flight ಇತ್ತು. ಅಲ್ಲಿ ಹೋಗ್ಬೇಕಂತ ನಾವು ಫ್ರೆಶ್ ಅಪ್ ಆಗಿ ಕೂತಿದ್ದೀವಿ. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅನಿಲ್ ಪರಿಹಾರ ಮತ್ತು ಶಕ್ತಿರಾಜ್ ಪರಿಹಾರ ಆತಂಕವಾದಿನ ಮಾರದಿಯ ಬ್ರೇಕಿಂಗ್ ನ್ಯೂಸ್. ನಾವು ತಗೊಂಡಿರುವಂಥ ಆ ಏನು ಜಿಲ್ಲೆಯ ಪರ್ಮಿಷನ್ ಇತ್ತು ಅದು ಕ್ಯಾನ್ಸಲ್. ಅಲ್ಲಿ ಜಿಲ್ಲಾಧಿಕಾರಿಗಳು ಫೋನ್ ಮಾಡಿದ್ರು, ಒನ್ ಫಾರ್ಟಿ ಫೋರ್ ಸೆಕ್ಷನ್ ಇದೆ, ನೀವು ಬರಕ್ಕೆ ಹೋಗ್ಬೇಡಿ ಅಂತ. ನಾವು ಏರ್ಪೋರ್ಟಲ್ಲಿ ಮೂವತ್ತೆಂಟು ಜನ, ನಾವು ಟೆಕ್ನಿಷಿಯನು, ಕ್ಯಾಮ್ರಾ ಎಲ್ಲರೂ ಇದ್ದೀವಿ. ಏನು ಮಾಡೋದು ಅಂತ ಹೇಳಿದಾಗ ಮತ್ತು ಅಲ್ಲಿಯೇ ಒಂದಷ್ಟು ನಮ್ಮ ಹಿರಿಯರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ಪಕ್ಕದ ಜಿಲ್ಲೆಯಲ್ಲಿ ನಮಗೆ ಲೇ ಇರ್ಬೋದು, ಅಲ್ಲಿ ಭದ್ರವಾ ಇರ್ಬೋದು ಮತ್ತು ಜಮ್ಮು ಡಿಸ್ಟಿಕಲ್ಲಿರುವಂಥ ಒಂದಷ್ಟು ಸ್ಥಳಗಳಲ್ಲಿ ನಮಗೆ ಅವಕಾಶ ಮಾಡಿಕೊಟ್ರು. ಯಾಕಂದರೆ ಇದು ನಾಲ್ಕು ವರ್ಷದ ಹಿಂದೆ ನಡೆದಿರುವಂಥದ್ದು. ಆ ಭಯದಲ್ಲಿ ನಾವು ಶೂಟಿಂಗನ್ನು ಮಾಡಬೇಕಾದ್ರೆ ಬಹಳಷ್ಟು ಕಷ್ಟಪಟ್ಟಿದ್ದೀವಿ. ಯಾಕಂದರೆ ನಾವು ಮೂವತ್ತೆಂಟು ಜನ ನಾವು ಇಲ್ಲಿಂದ ಹೋಗಿದ್ದೀವಿ, ಅಲ್ಲಿಂದ ಒಂದು ನಲ್ವತ್ತು ಜನ, ಒಂದು ಎಪ್ಪತ್ತು ಜನ ನಮ್ಮದು ಸ್ಪಾಟಲ್ಲಿ ಎಲ್ಲರೂ ಇರ್ತಿದ್ರು, ಟೆಕ್ನಿಷಿಯನಿಂದ ಹಿಡ್ಕೊಂಡು ಪ್ರೊಡಕ್ಷನ್ವರೆಗೂ.
ಕೆಳಗೆ ಒಂದು ಎಂಟು ಕಿಲೋಮೀಟರ್ ಮೇ ಎತ್ತರದ ಅಲ್ಲಿ ಮೇಲೆ ಒಂದು ಶೂಟಿಂಗ್ ಚಿತ್ರೀಕರಣ ಮಾಡ್ಬೇಕಾದ್ರೆ ಆ ಎಂಟು ಕಿಲೋಮೀಟರ್ ಊಟ, ನಾವೇನು ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗ್ತಿದ್ವಿ, ಊಟ ಬರ್ಬೇಕಾದ್ರೆ ಮೇಲೆ ಬರ್ಬೇಕಾದ್ರೆ ಆ ಅನ್ನ ಮತ್ತು ದಾಲ್ ಇದೆಯಲ್ಲ, ಅದು ಐಸು ಐಸ್ ಆಗಿಬಿಡ್ತಿತ್ತು ಅಷ್ಟು. ಯಾಕಂದ್ರೆ ಆ ಕೊರಿ ಚಳಿಯಲ್ಲಿ ಚಲನಚಿತ್ರ ಚಿತ್ರೀಕರಣ ಮಾಡ್ಬೇಕಾದ್ರೆ ಕ್ಯಾಮ್ರಾಮನ್ ಇಂದ ಹಿಡ್ಕೊಂಡು ಎಲ್ಲ ಟೆಕ್ನಿಷಿಯನು, ಪ್ರೊಡಕ್ಷನ್ ಬಾಯಿಂದ ಹಿಡ್ಕೊಂಡು ಎಷ್ಟು ಕಷ್ಟ ಬೀಳ್ತಿದ್ರು ಅಂದ್ರೆ ಆ ಎಂಟು ಕಿಲೋಮೀಟರ್ ಬರ್ಬೇಕಾದ್ರೆ ಐಸು ನಾನು ನಾನೇ ನೀಡಕ್ ಹೋಗ್ತಿದ್ದೆ ಎಲ್ಲ ನಾನು ನೋಡ್ಬೇಕಾದ್ರೆ. ಆ, ಅಷ್ಟು ಕೊರಿ ಚಳಿಯಲ್ಲಿ ಮತ್ತು ಅಲ್ಲಿಯ ಕ್ಲೈಮೇಟು ಅಷ್ಟೇ. ನಾವು ಇಪ್ಪತ್ತೆರಡು ದಿನ ಅಂತೇಳಿ ನಾವು ಪ್ಲಾನ್ ಮಾಡ್ಕೊಂಡು ಹೋಗಿದ್ವಿ, ನಲವತ್ತೆಂಟು ದಿನ ನಾವು ಅಲ್ಲಿ ಶೋ ಚಿತ್ರೀಕರಣ ಮಾಡಿದ್ವಿ. ಯಾಕಂದ್ರೆ ಒಂದೊಂದು ಗಂಟೆಯಲ್ಲಿ ಪ್ರಕೃತಿ ನಮಗೆ ಅಲ್ಲಿ ವ್ಯತ್ಯಾಸ ಆಗ್ತಿತ್ತು. ಯಾಕಂದ್ರೆ ಒಂದು ಗಂಟೆ ಐಸ್ ಬೀಳ್ತಾ ಇತ್ತು, ಒಂದು ಗಂಟೆ ಬಿಸಿಲು, ಒಂದು ಆ ಥರ. ಆಮೇಲೆ ಐದು ಗಂಟೆಗೆನೆ ಕತ್ಲಾಗ್ಬಿಡೋದು. ಅಷ್ಟು ಒಂದು ಕಠಿಣ ಪರಿಸ್ಥಿತಿಯಲ್ಲೂ ಒಂದು ಏನು ನಮೋ ಭಾರತ ಚಿತ್ರೀಕರಣವನ್ನು ಮಾಡಿಕೊಂಡು ಬಂದ್ವಿ. ಅದಾದ ನಂತರ ಇನ್ನೇನು ಇದು ಕೊಪ್ಪಳ ಜಿಲ್ಲೆ, ಅಂಜನಾದ್ರಿ ಬೆಟ್ಟ, ಈ ಥರ ಅಲ್ಲಿ ಸುತ್ತಮುತ್ತೆಲ್ಲ ಶೂಟಿಂಗ್ ಮಾಡಿಕೊಂಡು ಇನ್ನೇನು ಮುಂದೆ ಕಂಪ್ಲೀಟ್ ಮಾಡ್ಬೇಕನ್ನೋದ್ರಾಗ ಕೋವಿಡ್ ಮಹಾಮಾರಿ ಇಂದ ನಮಗೆ ಮಾಡೋಕ್ಕಾಗಲಿಲ್ಲ. ಆದಮೇಲೆ ಈಗ ಇದನ್ನ ಶೂಟಿಂಗ್ ಚಿತ್ರೀಕರಣ ಮುಗಿಸಿ ರಿಲೀಸ್ ಮಾಡ್ಬೇಕಂತೇಳಿ ಎಲ್ಲ ನಾವು ಜೊತೆ ಕುತ್ಕೊಂಡು ಮಾತಾಡಿದಾಗ ಈ ಒಂದು ಕಂಪ್ಲೀಟ್ ಆಗಿ ಈ ಚಲನಚಿತ್ರವನ್ನು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಕೊಪ್ಪಳ ಚಿತ್ರೀಕರಣದಲ್ಲಿ ಹೇಳ್ಬೇಕಂದ್ರೆ ಕಾಶ್ಮೀರದ ಒಂದು ಭಾಗ ಆ ಕಷ್ಟ ಆದರೆ ಕೊಪ್ಪಳದಲ್ಲೂ ಅಷ್ಟೇ. ಕೊಪ್ಪಳದಲ್ಲಿ ಬಹಳಷ್ಟು ಅಲ್ಲಿ ಹಳ್ಳಿಯ ವಾತಾವರಣ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ವಿಶಾಲ ಹೃದಯವಂತರು ಉತ್ತರ ಕರ್ನಾಟಕದಲ್ಲಿ. ಯಾಕಂದ್ರೆ ನಾವು ಈ ಭಾಗದಲ್ಲಿ ಶೂಟ್ ಚಿತ್ರೀಕರಣಕ್ಕೆ ಹೋದಾಗ ಕ್ಯಾಮ್ರಾ ಇಟ್ಟಾಗ ನೀವು ಎಷ್ಟು ಕೊಡ್ತೀರಿ ಅನ್ನುವಂಥ ಒಂದು ಕಮರ್ಷಿಯಲ್ ಊರುಗಳಿದೆ ನೋಡಿದೆ ನಾನು ನಮ್ಮ ಸಾಂಗ್ ಶೂಟಿಂಗ್ ಹೋದಾಗ. ನಮ್ಮ ಕಡೆ ಹಾಗಿಲ್ಲ, ಬೆಂಗಳೂರವ್ರು ಚಿತ್ರೀಕರಣಕ್ಕೆ ಬರ್ತಾ ಇದೆ ಅಂದ್ರೆ ಊಟ, ವಸತಿ, ಆ ಅತಿಥಿ ಸತ್ಕಾರನೇ ಬೇರೆ. ಹಾಗೆ ನಮಗೆ ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲ ಇಟಗಿಯಿಂದ ಗವಿಮಠದ ಗಂಗಾ ಪೂಜ್ಯ ಶ್ರೀಗಳಿರ್ಬೋದು, ಅಲ್ಲಿ ಅಂಜನಾದ್ರಿ ಬೆಟ್ಟ ಇರ್ಬೋದು, ಅಲ್ಲಿ ಎಲ್ಲ ಸ್ಥಳೀಯರು ನಮ್ಗೆ ಸಹಕಾರ ಕೊಟ್ಟರು. ಅದರಲ್ಲಿ ವಿಶೇಷವಾಗಿ ಹಿರಿಯ ಕಲಾವಿದರು ದೊಡ್ಡರಂಗೇಗೌಡರು ಅಷ್ಟೊಂದು ಇಳಿಯ ವಯಸ್ಸಿನಲ್ಲಿ ಬಂದು ನಮ್ಮ ಜೊತೆಗೆ ಇದ್ಕೊಂಡು ನಮಗೆ ಸಹಕಾರ ಕೊಟ್ಟು, ಅದರಲ್ಲೂ ಅಲ್ಲೇ ಕುತ್ಕೊಂಡೇ ಸಹ ಹಾಡನ್ನು ಬರೆದಿರೋದು ಕುಡಿ ಮೀಸೆ ಮುದ್ದು ಮಾವ ಅನ್ನುವಂಥದ್ದು. ನಮ್ಮ ಜೊತೆಗೆ ಇದ್ಕೊಂಡು ಒಂದು ಮಗು ಥರ, ಯಾವಾಗೂ ನನ್ನ ದೊಡ್ಡ ಹಿರಿಯ ಸಾಹಿತಿ ಅಂತ ಅನ್ನೋ ಒಂದು ಅಹಮ್ಮಿಲ್ಲದೆ ನಮ್ಮ ಜೊತೆಗೆ ಇದ್ಕೊಂಡು ಅವರು ಬಹಳ ಸಹಕಾರ ನೀಡಿದರು. ಅದರಲ್ಲಿ ಭವ್ಯ ಮ್ಯಾಮ್ ಹಿರಿಯ ನಟಿಯವರು ಬಹಳ ದೊಡ್ಡ ಸ್ಥಾನ. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲೂ ನಮಗೆ ಯಾವುದೋ ಒಂದು ನಿರೀಕ್ಷೆ ಇಲ್ಲದೆ, ಯಾವುದೋ ಒಂದು ಡಿಮ್ಯಾಂಡ್ ಇಲ್ಲದೆ ಆ ಹಳ್ಳಿ ಮತ್ತು ಅಂಜನಾದ್ರಿ ಬೆಟ್ಟನೂ ಅಷ್ಟೇ. ಅಂಜನಾದ್ರಿ ಬೆಟ್ಟ ಹತ್ತುವ ಪರಿಸ್ಥಿತಿ ಇರಲಿಲ್ಲ, ಆದರೂ ಕೂಡ ನಮಗೋಸ್ಕರ ಬಂದು ಅಂಜನಾದ್ರಿ ಬೆಟ್ಟ ಹತ್ತಿ ನಮ್ಮ ಜೊತೆಗೆ ಕೊಪ್ಪಳದಲ್ಲಿ ಇಪ್ಪತ್ತೆರಡು ದಿನ ನಮ್ಮ ಜೊತೆಗೆ ಇದ್ಕೊಂಡು ಅವರು ಸಹಕಾರ ಕೊಟ್ಟರು. ಮತ್ತೊಮ್ಮೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಆ, ನಮ್ಮ ಹೀರೋಯಿನ್ ಅಷ್ಟೇ, ಕಾಶ್ಮೀರದ ಹೀರೋಯಿನು ಬಹಳಷ್ಟು ಸಹಕಾರ. ಯಾಕಂದ್ರೆ ಅವ್ರ ಫ್ಯಾಮಿಲಿಯಲ್ಲಿ ದೊಡ್ಡ ಒಂದು ಪಂಡಿತ ರಾಜಮಂತನ ಫ್ಯಾಮಿಲಿ ಅದು. ಅಲ್ಲಿ ಕೂಡ ಅವರು ನಮಗೆ ಮಾರಲ್ ಆಗಿ ಸಪೋರ್ಟ್ ಆಗಿ ನಿಂತ್ಕೊಂಡು ನಮ್ಮ ಜೊತೆಗಿದ್ರು.
ಅದಾದ ನಂತರ ಇಲ್ಲಿ ಹಳ್ಳಿಯ ನಮ್ಮ ಅತ್ತೆ ಮಗಳ ಪ- ಪಾತ್ರ ಅವರದು ಸುಷ್ಮಾ ರಾಜ್ ಅಂತ. ಸುಷ್ಮಾ ರಾಜ್ ಅವರದ್ದು ಹೇಳ್ಬೇಕಂದ್ರೆ ಯಾವುದೂ ಡಿಮ್ಯಾಂಡ್ ಇಲ್ಲ. ಒಂದು ಹೀರೋಯಿನ್ ಅಂದಮೇಲೆ ಅವ್ರಿಗೆ ಇದೇ ಕಾರ್ ಬೇಕು ನನಗೆ, ಆ ಜಿ- ಯಾವುದೋ ಒಂದು ನಿ- ನಿರೀಕ್ಷೆ ಇಲ್ಲದೆ ಆ, ನಾವು ಕೊಟ್ಟಿರುವಂಥ ಲಾಡ್ಜಲ್ಲಿ ಕೊಟ್ಟಿರುವಂಥ ಊಟ, ವಸತಿ ವ್ಯವಸ್ಥೆ, ಉತ್ತರ ಕರ್ನಾಟಕ ಅಂದ್ರೆ ಹೊರಗಡೆ ಔಟ್ಡೋರ್ ಹೋದಾಗ ಯಾವ್ಯಾವ ಥರ ಸಮಸ್ಯೆಗಳಿದ್ರು ಕೂಡ ಅಲ್ಲಿ ಯಾವುದೂ ಒಂದು ದಿನನೂ ಆ, ನಮಗೆ ಕಂಪ್ಲೇಂಟ್ ಮಾಡದೆ ನಮ್ಮ ಜೊತೆಗೆ ನಿಂತ್ಕೊಂಡು, ಮತ್ತು ವಿಶೇಷವಾಗಿ ನಾವು ಹೀರೋಯಿನ್ಗಳನ್ನ ನೋಡಿದ್ದೀವಿ. ಆ, ಅದರಲ್ಲೂ ವಿಶೇಷವಾಗಿ ಸುಷ್ಮಾ ರಾಜನ್ ನೋಡಿದಾಗ ಪಾತ್ರ ಅಂತ ಬಂದಾಗ ಅದೊಂದು ದೊಡ್ಡ ಶಕ್ತಿನೇ ಸುಷ್ಮಾ ರಾಜ್. ಯಾಕಂದ್ರೆ ಆ ಪಾತ್ರ ಮುಗಿದು ಆಚೆ ಬಂದ್ಮೇಲೆ ಅವಳದ ಸುಷ್ಮಾ ರಾಜ ನಟಿಯ ಅಲ್ಲೇ ಬೇರೆನೆ, ಇಲ್ಲೇ ಬೇರೆ. ಅಂದ್ರೆ ಅಂತ ಒಂದು ವ್ಯಕ್ತಿತ್ವ ಉಳ್ಳುವಂತ ಸುಷ್ಮಾ ರಾಜು ಅವಳಿಗೆ ಒಳ್ಳೆ ಭವಿಷ್ಯ ಇದೆ. ಯಾಕಂದ್ರೆ ಬಹಳ ಒಳ್ಳೆ ಕಮಿಟ್ಮೆಂಟ್, ಯಾವುದೇ ಒಂದು ನಿರ್ದೇಶಕ ಇರಲಿ, ಆ ಕ- ಆ ಟೆಕ್ನಿಷಿಯನ್ ಇರಲಿ, ಆ ಸಿನಿಮಾಕ್ಕೆ ಸಿನಿಮಾಕ್ಕೆ ನಾವು ಏನ್ ಸಪೋರ್ಟ್ ಮಾಡಬೇಕು, ಮತ್ತೆ ನ- ಅಷ್ಟು ನಟ ನಟ ನಟಿಯರು ಇದು ನಮ್ಮ ಸಿನಿಮಾ ಅನ್ನುವಂಥ ಭಾವನೆಯಲ್ಲೇ ಕೆಲಸ ಮಾಡಿದ್ದಾರೆ. ಹೀಗಾಗಿ ಸುಷ್ಮಾ ರಾಜ್ ಇರ್ಬೋದು, ವೀರೇಶ್ ಅವರು ಕಾಶ್ಮೀರದಲ್ಲಿ ಅವರು ಗೌರಿ ವೆಂಕಟೇಶ್ ಅಂತ ಇದ್ರು. ಅದಾದ್ಮೇಲೆ ಇಲ್ಲಿ ಉತ್ತರ ಕರ್ನಾಟಕದ ಎರಡನೇ ಶೆಡ್ಯೂಲ್ ಅಲ್ಲಿ ನಮಗೆ ಜೊತೆಗೆ ನಿಂತ್ಕೊಂಡು ಕೊಪ್ಪಳ ಜಿಲ್ಲೆಯವರು ವೀರೇಶ್ ಅಂತ ಬಹಳ ಯುವ ಕ್ಯಾಮ್ರಾಮ್ಯಾನು ನಮ್ಗೆ ಬಹಳ ಸಹಕಾರ ನೀಡಿದ್ದಾರೆ. ಅವರು ಹೆಚ್ಚಿನ ಡಿಮ್ಯಾಂಡ್ ಇಂದ ಎಲ್ಲ ಅಂದ್ರೆ ಅವ್ರು ಕೇಳಿದ್ದೆಲ್ಲ ಕೊಟ್ಟಿದ್ದೀವಿ. ಆದ್ರೆ ಹೆಚ್ಚಿನ ನಮ್ಮ ಜೊತೆಗೆ ನಮ್ಮದೇ ಇದು ಸಿನಿಮಾ ಅನ್ನುವಂಥ ಭಾವನೆಯಿಂದ ನಮ್ಮ ಜೊತೆಗೆ ನಿಂತ್ಕೊಂಡು ಈ ಒಂದು ಸಿನಿಮಾ ಅದ್ಭುತವಾಗಿ ಮೂಡಿ ಬರ್ಲಿಕ್ಕೆ ಅವರು ಕೂಡ ಕಾರಣೀಭೂತರಾಗಿದ್ದಾರೆ. ಹಾಗೆ ನಮ್ಮ ಸಿನಿಮಾದ ಎಡಿಟರ್ ಅಂತ.